ಅದಕ್ಕ ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹೋದರ ಪ್ರಾರ್ಥನೆ ಹೆಂಗಪ್ಪ ಅಂತ ಕೇಳಿದ್ರ ಒಟ್ಟ ಇರುವ ಸೌಮಿನಿ ಅಂತಕ್ಕಂಥ ಹೆಣ್ಣು ಮಗಳು ನಾ ಈಗ ಹಾಡ್ತಕ್ಕಂಥ ವಿಷಯ ಭೂಮಿ ತಲೆ ಮೇಲೆ ಗಂಡಗ ದೇವ್ರ ಅಂತಂದನ್ನ.
ಹಾ ಹಾ ಹೆಂಗ್ರಿಪ್ಪ? ಏನ್ ಮಾಡ್ಯಾಳು? ಹೆಂಗ್ರಿಪ್ಪ? ಹಾ ಹಾ ಗಂಡಗ ದೇವ್ರ.
ಏನ ಭೂಮಿ ತಲೆ ಮ್ಯಾಲೆ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ದೇವರಿಲ್ಲ.
ಹೌದ್. ಇಲ್ಲ ಇಲ್ಲ, ಗಂಡನ ದೇವ್ರ.
ತಮ್ಮ ಗಂಡನೇ ದೇವರದಾನ. ಹೌದಿಲ್ಲ?
ಹೌದು, ಹಾ ಹಾ ಏನತ್ತ?
ಗಂಡನೇ ದೇವರದಾನು. ಇನ್ನೊಂದ್ ಸುದ್ದಿ ಹೇಳೋರು ಆ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಜೋಡಿ ಬಾಳೆ ಮಾಡ್ಯಾಳಂತ.
ಹಾ ಹಾ ಮಾಡ್ಯಾಳತ್ತ.
ಹೌದಿಲ್ಲ?
ಹೌದು.
ಆಕೆದ ಹೆಸರು ಓದೈತಂತ.
ಹಾ ಹಾ
ಆ ಮಲ್ಲ ಅವ ಕಡಿಯಾಕ ಹೋದಂತ.
ಹಾ ಹಾ ಯಾರನ?
ಯಾರನ್ನ?
ಮಲ್ಲಮ್ಮನ?
ಮಲ್ಲಮ್ಮನ ಅಲ್ಲ, ಮಲ್ಲಮ್ಮನ ಜೋಡಿ ಇದ್ದವನು.
ಹಾ ಹೌದೌದು ಹೌದೌದು.
ಅದಕ್ಕ ಒಂದ್ ಮಾತು ಹೇಳ, ತಮ್ಮನ ಮಾಸ್ತರ್ ನೀ ಬೇಕಾದವ್ರನ್ನ ಶ್ರೇಷ್ಠ ಮಾಡ, ಅವ್ರನ್ನ ಸುಮಾರು ಮಾಡುವಂತ ಕೆಪಾಸಿಟಿ ನನ್ನ ಐತಿ.
ಹಾ ಹಾ ಏನತ್ತ? ಹಾ ಹಾ
ಮತ್ತ ಏನ ಸೋಮ್ಯ ಮಗ ಉಲ್ಟಾ ಪಲ್ಟಿ, ನಾನು ಕೂತ್ ಜಂಪರ್ ಪೀಸ್ ಹಂಗೆ ನಾವು ಉಲ್ಟಾ ಪಲ್ಟಿ ನಾವ್ ನೀವ್ ಏನ್ ಮಾಡ್ತಿಲ್ಲ ಅದನ್ನ ಡಬ್ ಹಾಕೇ ಬಿಡ್ತೀವಿ ನಾವು.
ಐತಿ, ಉಲ್ಟಾ ಪಲ್ಟೆ ಗಳೆ ಇದ್ದಂಗ ನಾವು. ಹೌದು. ಹಾ ಹಾ ಮುಂಡ ಹಾ ಹಾ ಹೌದ್ ಹೌದು ಹೌದ್.
ಹೌದಿಲ್ಲ? ನಿಮ್ಮ ಮಲ್ಲಮ್ಮನ ಶ್ರೇಷ್ಠ ಮಾಡಿದ್ಯಾ?
ಹಾ ಹಾ
ಮಲ್ಲಮ್ಮ ಅಂದ್ರೆ ಏನ್ ಬಾ ಚಲೋ ಅಂತ ತಿಳ್ಕೊಂಡ್ ಎನ್ನಿ?
ಆಕೆ ಯಾರು ಧ್ಯಾನ ಮಾಡ್ಲು?
ನಾನು ಹೆಣ್ಣು ಮಕ್ಕಳು ಸುಮಾರು ಪಾತ್ರ ಐತಿ, ಅದಕ್ಕೆ ಹೇಳತ್ತನ್ನ ಇದನ್ನ.
ಹೌದ್ ಹೌದು.
ಏನ ನಿಮ್ಮ ಮಲ್ಲಮ್ಮನ ಕೀರ್ತಿ ಭೂಮಿ ತಲೆ ಮೇಲೆ ಉಳಿಬೇಕಾದ ಕಾರಣ ಮಲ್ಲಯ್ಯ.
ಹಾ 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 ನಮ್ಮ ಅಪ್ಪ.
ಏನ ಮತ್ತಾಕಿ ಹೆಣ್ಮಕ್ಳು ಧ್ಯಾನ ಮಾಡ್ಬೇಕಾಗಿತ್ತು, ಗಂಡ ಮಕ್ಳು ಯಾಕೆ ಮಾಡಿ, ಪರಮಾತ್ಮ ಯಾಕೆ ಮಾಡಿ?
ಹಾ ಹಾ
ಆಕೆ
ಲಕ್ಷ್ಮೀ ಸರಸ್ವತಿ ಪಾರ್ವತಿ ಎಲ್ಲಿ ಹೋಗಿರಿ ಇವ್ರ?
ಎಲ್ಲಿ ಹೋಗಿದ್ರ?
ಹ್ಞೂ ಅವ್ರ ಧ್ಯಾನ ಮಾಡ್ಬೇಕಿತ್ತಲ್ಲ ಮತ್ತ.
ಅವ್ರಿಗೆ ವರ ಕೊಡೋ ಕೆಪಾಸಿಟಿ ಇಲ್ಲ ಅವ್ರ ಕಡೆ.
ಇಲ್ಲ ಇಲ್ಲ. ಹೌದು.
ಆ ಹೆಂಗಸರು ಈ ಗಂಡಸರನ್ನ ಬೇಕ.
ಹಾ ಇದಕ್ಕ ತರ ಗಂಡಸರ್ ಪವರ್ ಅಂತೇಳಿ.
ಹಾ ಅದಕ್ಕ ವರ ಪಡ್ಕೊಂಡಿನಿ.
ಹಾ ಹೌದು. ಹಾ ಹಾ
ಹೆಣ್ಮಕ್ಳ ಬುದ್ಧಿ ಸುಮಾರಂತೆ ಇದಕ್ಕಂದಾರ.
ಸ್ವಾರ್ಥಕ್ ಬಿಡ್ದಾಡ ಅವ್ರ.
ಏನ ನಾ ಹೇಳ್ತೀನಿ ಕೇಳಿ, ನಿಮ್ಮ ಮಲ್ಲಮ್ಮ ತಪಸ್ಸು ಮಾಡಿ ಮಲ್ಲಯ್ಯನ ಹೊಲ್ಸ್ಕೊಂಡ.
ಹ್ಞೂ ಹೆಂಗ ಹೊಲ್ಸ್ಕೊಂಡ್ಲ?
ಏನ ಹೊಲಸ್ಕೊಂಡ ಪರಮಾತ್ಮ ಪ್ರತ್ಯಕ್ಷ ಆಜ್ಞಾ ತಥಾಸ್ತು
ಹಾ ಹಾ ಏನ್ ಬೇಡ್ತಿ ಬೇರೆ ತಂಗಿ ಹೌದು.
ಬೇಡ ತಂಗಿ ಅಂತನ್ನಿ. ಹೌದಲ್ಲ?
ಹಾ ಹಾ ಏನತ್ತ?
ಅನಂತ ಹೇಳಿಕೆ ನಮ್ಮ ರೆಡ್ಡ್ಯಾರ ಕುಲುಕು ಒಟ್ಟ ಬರ್ತಾನ ಬರಬಾರ್ದು.
ಬರ್ತಾನ. ಹಾ ಹಾ
ನಮ್ಮ ರೆಡ್ಡ್ಯಾರ ಕುಲ ಏನೈತ್ಲ, ಎಲ್ಲಾರು ಶ್ರೀಮಂತರಾಗ್ಬೇಕಂತಕ್ಕಂಥ ವರ ಬೇಡಲಿಕ್ಕೆ.
ಹಾ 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 ಹೌದು.
ಏನ ನೀ ಅಟ್ಟು ಗಂಡು ಗರ್ತಿ ಪತಿವ್ರತ ಹೆಣ್ಣು ಮಗಳಾಗಿದ್ದೆ ಅಂದ್ರ, ನೀನು ತಾಯಿ ಅಂತಕ್ಕಂಥ ಶ್ರೇಷ್ಠ ಆಗಿದ್ದೆ ಅಂದ್ರ ಇಡೀ ಜಗತ್ತಿಗೆ ಜಗತ್ತು ದಾಗಿನ ಜನರನ್ನೆಲ್ಲ ಒಳ್ಳೇದು ಬಯಸ್ಬೇಕಾಗಿತ್ ನೀ.
ಹಾ ಹಾ ಆಗಿದೆ ಅಂದ್ರ ಎಲ್ಲ ಕುಲಕ್ಕೂ ಸಾವುಕಾರಕ್ಕೆ ಬರ್ಬೇಕಂತೇಳಿ ಬೇಡ್ಕೋಬೇಕಾಗಿತ್ತ.
ಏನ ಈ ಭೂಮಿ ತಲೆ ಮ್ಯಾಲ ರೆಡ್ಡ್ಯಾರು ಅದಾರ, ಕುರುಬರು ಅದಾರ, ಕ್ಷತ್ರಿಯಾರ ಅದಾರ, ಲಿಂಗಾಯತರ ಅದಾರ, ವಾಲ್ಮೀಕಿ ಅದಾರ, ಭಗೀರಥ ಸಮಾಜದವ್ರ ಅದಾರ.
ಹಾ ಹಾ ಲಿಂಗಾಯತರದಾರ. ಹೌದು ಹೌದು
ಏನ ಮತ್ತ ರೆಡ್ಡ್ಯಾರ ಸಾವುಕಾರ ಆಗುದು ಇವರೆಲ್ಲ ಬೆಕ್ಕ ಬಿಡಿದನ
ಹೌದು ಹೌದು.
ಅಕ್ಕ ನಮ್ಮ ಅಕ್ಕ.
ಹಾ ಓ ಮಕ್ಕಳಿಗೆ ನಮ್ಮ ತಂಗಿ.
ಹೌದಾ? ಮತ್ತ ರೆಡ್ಡ್ಯಾರ ಶ್ರೀಮಂತರಾಗೋದು, ಇನ್ ಉಳ್ಕಾದವ್ರ ಜೇಗ್ಲಾಗೋದನ?
ಹಾ ಹೌದ್.
ಇದ್ ನಿಮ್ಮ ಮಲ್ಲಮ್ಮನ ರೀತಿಯನ ಪದ್ಧತಿಯನ?
ಹ್ಞೂ ಹೆಂಗ ಹೆಣ್ಣ ಚಂದು? ಹ್ಞೂ
ಆಕಿ ದೇವ್ರ ಅನ್ನೋದನ?
ದೆವ್ವ ಅನ್ನೋದು.
ಅದು ಮರೆಯ ಹೌದಿಲ್ಲ?
ಹೌದು.
ಅದಕ್ಕ ಹಿಂಗೈತಿ ಮಾತ, ಹಿಂಗ ಮಾತಾಡ್ರಿ.
ಐತೈತಿ. ಹಾ, ಇದಕ್ಕೆ ವರದಿ ವರದಿ ಮಾತಾಡ್ರಿ.
ಹಾ, ನೋಡ ನಿಮ್ಮವ್ವ ಸ್ವಾಮಿ ಅಂತಕ್ಕಂತ ಹೆಣ್ಣು ಮಗಳ ಮನ್ಯಾಗ ಗಂಡರಾಕಾಗಿಲ್ಲ, ಪರ ಪುರುಷರು ನೋಡ್ಯಾಳ.
ಹೌದು. ಹೆಂಗ ಏನ್ ಮಾಡ್ಯಾಳು? ನೋಡ್ಯಾಳ.
ಹಾ, ಪರ ಪುರುಷನ ಕಾಮ ದೃಷ್ಟಿಲೆ ಕೆಟ್ಟ ದೃಷ್ಟಿಲಿ ನೋಡ್ಯಾ.
ನೋಡ್ದಂದ್ರ ಹೆಂಗ? ಕಾಮದರ್ಶಿಲಿ ನೋಡ್ದಂದ್ರ ನೀವು ಬೇರೆ ತಿಳ್ಕೊಬೇಡ್ರಿ ಮತ್ತ.
ಹಾ, ಬರೇ ನೋಡಿ ತಪ್ಪಿಗಾಗಿ ಎರಡು ಕಣ್ಣ ಹೋಗ್ಯಾವ.
ಹ್ಮ್. ಆಹಾ, CC camera ಔಟಾಗ್ಯಾವ.
ಏನ ಇನ್ನು ಮನ್ಯಾಗ ಗಂಡ ಇರಾಕಾಗಲೇ ಗಂಡನ ಜೋಡಿ ಗಂಡನ ಕರ್ಕೊಂಡು ಒಂದು ದಿನ ಊಟ ಮಾಡ್ಲಿಲ್ಲ.
ಗಂಡನ ಬಿಟ್ಟು ಅನ್ನ ಉಂಡಾಳ.
ಗಂಡನ ಬಿಟ್ಟು ಅನ್ನ ಉಂಡಾಳು, ಗಂಡನ ಬಿಟ್ಟು ಅನ್ನ ಉಂಡ ತಪ್ಪಿಗಾಗಿ ತಿನ್ನಾಕ ಕಾಣ ಸಿಕ್ಕಿಲ್ಲ, ಭಿಕ್ಷೆ ಬೇಡ ಅನ್ನ ಉಂಡಿ.
ಹಾ ಹಾ. ಅದು ನಮ್ಮ ಅಪ್ಪ ಶಾಪ್ ಕೊಟ್ಟಾಗ ಭಿಕ್ಷಾ ಬಿಡು ಅನ್ನ ಉಂಡದಿನಿ.
ಏನ ಅವಾಗ ನೀ ಓಣಿ ಓಣಿ ಅಡ್ಡಾಡ್ತ ಮುಂದ ನಿನ್ನ ಪಾಪ ಯಾರ್ಯಾರು ಹಸನು ಮಾಡಿಲ್ಲ, ಹೊಳ್ಳಿ ಪರಮಾತ್ಮನ ಬಂದು ನಿನ್ನ ಪಾಪ ಎಲ್ಲ ಹಸನು ಮಾಡಿ ನಿನಗ ಮುಕ್ತಿ ಕೊಟ್ಟಾನ.
ಹಾ ಹಾ. ಹಾ ಹಾ. ಆಹಾ, ನಿನಗೆ ಮೋಕ್ಷ ಕೊಟ್ಟಾನ.
ಮತ್ ನಿಮ್ ಹೆಂಗಸೂರು ಯಾಕೆ ನಿನಗ ಮುಕ್ತಿ ಕೊಡ್ಲಿಲ್ವಾ?
ಎಲ್ಲಿ ಹೋಗ್ಯಾರ ನಿಮ್ ಪಾರ್ವತಿ ಸರಸ್ವತಿ ಲಕ್ಷ್ಮಿ ಎಲ್ಲಿ ಹೋಗಿದ್ರು?
ಹೆಣ್ಮಕ್ಳು ಹೆಚ್ಚಂದ್ರ ಹೌದಿಲ್ಲ?
ಹಾ ಹಾ. ಹೌದು.
ಅದಕ್ಕೆ ಭೂಮಿ ತಲೆ ಮೇಲೆ ಇರ್ತಕ್ಕಂತ ಪ್ರತಿಯೊಂದು ಹೆಣ್ಮಕ್ಳ ಗಂಡನ ಬಿಟ್ಟು ಪರಪುರುಷನ್ ನೋಡಿದ್ದ ಕರೆ ಆದ್ರ ನಿಮ್ಮ ಕಣ್ಣು ಹೊಕ್ಕಾವ.
ಹೆಣ್ಮಕ್ಳ ಹೊಕ್ಕಾವ,
ಗಂಡ ಉಂಡ ಉಣ್ಣಕ್ಕಿಂತ ಮೊದಲು ನೀವು ಉಂಡ್ರ ನಿಮಗ್ ತಿನ್ನಾಕ ಕಾಣ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಗಂಡನೇ ಇದಕ್ ಗಂಡಗ ದೇವ್ರಂದಾರ.
ಹೌದೌದು.
ಏನ ಇದು ಹೆಂಡತಿ ಮ್ಯಾಲ ಅನ್ಯಾಯ ಮಾಡ್ರೆ ಗಂಡ ಮಕ್ಕಳಿಗೆ ಏನ್ ಶಿಕ್ಷೆ ಆಗೈತೆ ಅಂತಕ್ಕಂಥದ್ದು ನೀವು ಹಾಡಿ ಹೇಳಿ ನೋಡ್ಪ.
ಹಾ ಹಾ. ಇದನ್ನ ಮುರಿದು ಮಾತಾಡ್ರಿ ಒಟ್ಟ. ಇದ್ರ
ಇದನ್ನ ಮೊದಲು ಮಾತಾಡ್ರಿ, ಇದನ್ನ ಹಾಡ್ರಿ.
ಹಾ, ಇದನ್ನ ಇದ್ರ ಒಂದ ಮುರಿದು ಮಾತಾಡ್ರಿ.
ಹೌದಲ್ಲ? ಅದಕ್ಕೆ ಭೂಮಿ ತಲೆ ಮೇಲೆ ಇರ್ತಕ್ಕಂಥ ಪ್ರತಿಯೊಂದು ಹೆಣ್ಮಕ್ಳು ಗಂಡ ಉಂಡ್ ನಂತರ ಉಣ್ಬೇಕು, ಮಲ್ಕೊಂಡ್ ನಂತರ ಮಲ್ಕೋಬೇಕು, ಅವ್ನ್ ಹಾಸಿಗೆ ಮಾಡ್ಕೊಡ್ಬೇಕು, ಅವ್ನ್ ಸೇವಾ ಮಾಡ್ಬೇಕು, ಅವ್ನ್ ಕಾಲ್ ಒತ್ತಕ್ಬೇಕು.
ಹಾ ಹಾ ಹಾ.
ಹಾ
ಅವ ಏನ ಬ್ಯಾಸತ್ ಬಂದ್ರ
ಹಾ, ಮತ್ ನಮ್ಮ ಅಪ್ಪಗಳಿಗೆ ಯಾವ ಟೆನ್ಷನ್ಗಳು ಬಾರ್ತಾವ. 12 ಟೆನ್ಷನ್ ಆಗಿ ಸಂಜೆ ಮಾಡಿ ಒಂದ್ ನೈಟಿ ಹಾಕೊಂಡ್ ಬಂದ್ ನಿಮಗೆ ಹಾಕಿ ಹಾಕೊಂಡ್ ಗದಿ ಮೀರು ಬೀಡ್ ಸರಿ ಅನ್ಬಾರ್ದು, ನೀವು ಸುಮ್ಮ ಬರ್ಸ್ಕೋಬೇಕು.
12 ಯಾವಾರ ಬಿಡ್ರಿ ಅಂದ್ರೆ ಏನಾಕತಿ?
ಹೌದಿಲ್ಲ?
ಹ್ಮ್.
ನಾ ಯಾಕೆ ಹೇಳ್ತೀನಿ ಗೊತ್ತೈತಿ?
ಯಾಕ?
18 ಪುರಾಣದಾಗ ಬರ್ದಿಟ್ಟಾರ ಜ್ಞಾನಿಗಳು, ಶಿವಪುರಾಣ ಭಾಗ 4.
ಹೌದ್.
ಏನ ಗಂಡ ಬಡಿತ್ ಮುಂದೆ ಹೆಂಡತಿ ಬಿಡಂದ್ರ ಹೆಂಡತಿಗ್ ಪಾಪ ಐತತ್,
ಏನತ್ತ? ಹೆಂಡತಿ
ಬಿಡಂದ್ರ ಪಾಪ ಐತತ್ತ.
ಮತ್ತೇನ್ ಅನ್ಬೇಕು?
ಸ್ವಾಮಿ ನನ್ನ ಮ್ಯಾಲ ಪ್ರಸನ್ನ ಆಗ್ರಿ, ಕೋಪಿಸ್ಕೋಬ್ಯಾಡ್ರಿ.
ಒಳಗ್ ಬರ್ರಿ ಸ್ವಾಮಿ.
ಅಲ್ಲ, ಈ ರೀತಿ ಅನ್ಬೇಕಂತಕ್ಕಂಥ ಮಾತನ್ನ ಪುರಾಣದಾಗ ಬರೀತಾರೆ ಜ್ಞಾನಿಗಳು.
ಹಾ,
ನಾ ಹೇಳ್ತೀನಿ ಇದನ್ನ, ಹೌದಿಲ್ಲ?
ಹೌದ್ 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 ಹೌದ್.
ಹಾ, ಅದಕ್ಕ ಮತ್ ನನಗ್ ಮಠ ಕಟ್ಟಂದಿ, ಮತ್ ಹ್ಯಾಂಡ್ರ ಆತ ಬಾಳ ನನಗ, ಹೌದಿಲ್ಲ?
ಹಾ ಹಾ. ಕೃಷ್ಣ ಪರಮಾತ್ಮ ಇದ್ದಂಗೆ.
ಅದಕ್ಕ ಹಿಂಗೈತಿ ಮಾತ.
ಹಾ ಹಾ ಹಾ.
ಅದಕ್ಕ ಹೆಣ್ಣ ಮತ್ತ ನೋಡ್ಲಿ, ನಾ ಹಂಗ ಊಟದಾಗ ಉಪ್ಪಿನಕಾಯಿ ಅಂತ ಅದ್ರ ಕಾಮಿಡಿ ಒಂದಿಟ್ಟು ಸೇರ್ಸತ್ತನ್.
ಹೌದ್. ಹಾ.
ಮತ್ತ ಹಾ ಬಂದಾನಂತೆ.
ಹ್ಞೂ, ನೀವು ನೈಟಿ ಹಾಕೊಂಡ್ ನೀವು ಬರೀ
ಮತ್ ನೀವು ನಾಳೆ ಹೊತ್ ಮನಿಗ್ ಒಂದ್ ನೈಟಿ ಹಾಕೊಂಡ್ ಹೋಗಿ ನೀವು ಚಿಗೋಗಳನ್ನ ಬರ್ದಿರಿ. ಮತ್ತ ಅವ್ರ ಸಾಯಿ ಮಠ ನಾನು ಹೆಸರು ಮ್ಯಾಗ
ಹ್ಞೂ, ಅವ್ರು ನಮ್ಮ ಊರಿಗೆ ಬಂದು ಕೊಂಡ್ರು ಆಗಬಾರ್ದು.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗೈತಿ ಮಾತ?
ಐತ್ಲ?
ಅದಕ್ಕೆ ಬಾಳ ಮಾತಾಡಿ ದೇವಕ್ಕೆ ವಾಜ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಯಥಾ ಪ್ರಕಾರ ಇನ್ನು ಅಡ್ ನೋಡಿ ಹಾಡುನು, ಹಾಡಿ ಮಾಸ್ತರ್ಗಳು ಚಾನ್ಸ್ ಕೊಡ್ನು.
ಆಡಿ
ಸವಾಲ್ ಪವಾಲ್ ಬಾಳ ಹೊಡ್ಯಾತಾರ, ನಮಗೂ ಅಂಜಿಕ್ ಬರತೈತಿ.
ಹುಟ್ಟು ಓಡಾಡಕ್ತಾರ ಅವರು.
ನಾನು ಒಬ್ಬ ಬಂದನು ಮುಂದೆ ಹೋಗ್ಯತ್ ನಮ್ಗರ್ ಸಿಕ್ಕರ್ ತರುನು.
ನಾವೇ ಒಂದ್ ಎರಡು ತರ ನೋಡ್ರಿ.